So welcome back friends, ಎಲ್ರಿಗೂ WARNING STOP ಮಾಡ್ಕೊ ದೊಡ್ಡ ನಮಸ್ಕಾರಗಳು. ಆ್ಯಂಡ್ ನಾನಿವತ್ತು ಬಂದಿದ್ದೀನಿ ಮತ್ತೆ ನಿಮ್ಮ ಜೊತೆ ಹೊಸ ರಿಯಲ್ ಸ್ಟೋರಿ ತಗೊಂಡು. ಆ್ಯಂಡ್ ಅದೇನು ಅಂತ ಕೇಳೋದಕ್ಕಿಂತ ಮುಂಚೆ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಸೊ ಈಗಾದರೆ ನಾನು ಆ ರಿಯಲ್ ಸ್ಟೋರಿನ ನಿಮ್ಮ ಮುಂದೆ ಹೇಳೋದಕ್ಕೆ ಸ್ಟಾರ್ಟ್ ಮಾಡ್ತೀನಿ, ಕೇಳೋದಕ್ಕೆ ರೆಡಿ ಆಗಿರಿ. ನಾನಿವತ್ತು ತಂದಿರೋಂಥ ವಿಷಯ ಸೀರಿಯಲ್ ಕಿಲ್ಲರ್.
ಸರಿ, ಈಗ ಆದರೆ ವಿಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ. Let start. December 15, 1950ರಲ್ಲಿ ಕೇರಳದ ನೀಲೇಶ್ವರ್ ಎಂಬ ಹಳ್ಳಿಯಲ್ಲಿ ಜನಿಸಿದ ಚಂದ್ರನ್ 10 ವರ್ಷ ಇದ್ದಾಗಲೇ ಅವನು ಅವರ ಅಪ್ಪನ ಕಳ್ಕೊಳ್ತಾನೆ.
ಈ ಸಣ್ಣ ಬಡ ಕುಟ್ಟಿ ಚಂದ್ರನ್ ಕೇರಳ.
ಆ್ಯಂಡ್ ಅವನು 14 ವರ್ಷ ಆಗ್ತಿದ್ದಂಗೆ ಆ ಊರನ್ನು, ನೀಲೇಶ್ವರ್ ಎಂಬ ಊರನ್ನು ಬಿಟ್ಟು ಅಲ್ಲಿಂದ ಹೋಗ್ತಾನೆ. ಆ್ಯಂಡ್ ಕೆಲ ವರ್ಷ ಅಲ್ಲಿ ಇಲ್ಲಿ ಅಲೆದಾಡ್ತಾ ಅವನು ಮತ್ತೆ ಅದೇ ಊರು ಬರ್ತಾನೆ. ಆ್ಯಂಡ್ ಅವನ ವೇಷಭೂಷ ಹೆಂಗಿತ್ತು ಅಂದರೆ, ಆ ಊರಿನವರೆಲ್ಲ ಅಂದ್ಕೊತಿದ್ರು, ಓ ಇವನು ದೊಡ್ಡ ಬಿಸ್ನೆಸ್ ಮಾಡ್ಕೊಂಬಂದಿದ್ದಾನೆ, ಹಣ ಸಂಪಾದನೆ ಮಾಡ್ತಿದ್ದಾನೆ ಅಂತ. ಆದರೆ ಅವನು ಅಲ್ಲಿ ಇಲ್ಲಿ ಕೆಲ ವರ್ಷಗಳ ಕಾಲ ಅಲೆದಾಡಿದ್ದು ಬೇರೆ ಯಾವ ಕೆಲಸನೂ ಅಲ್ಲ, ಚಿಕ್ಕ ಪುಟ್ಟ ಕಳ್ತನ ಮಾಡಿಕೊಂಡು ಕೆಟ್ಟ ದಾರಿಯನ್ನು ಹಿಡಿದಿದ್ದ. ಆ್ಯಂಡ್ ಅವನು ಕೆಲ ವರ್ಷಗಳ ಕಾಲ ಚಿಕ್ಕ ಪುಟ್ಟ ಕಳ್ತನ ಮಾಡಿ ಸಂಪಾದನೆ ಮಾಡಿದ ದುಡ್ಡು ಆ್ಯಂಡ್ ಅವನು ಕೆಟ್ಟ ದಾರಿಯನ್ನು ಅಲ್ಲೇ ಸ್ಟಾರ್ಟ್ ಮಾಡಿದ. ಆ್ಯಂಡ್ 1977ರಲ್ಲಿ ಅವನು ಕಳ್ತನ ಕೇಸಲ್ಲಿ ಪೊಲೀಸರ ಕೈಗೆ ಸಿಕ್ಕಿ ಬೀಳ್ತಾನೆ, ಜೈಲು ಶಿಕ್ಷೆ ಆಗುತ್ತೆ. ಆ್ಯಂಡ್ ಜೈಲು ಶಿಕ್ಷೆ ಮುಗಿಸಿ ನೆಕ್ಸ್ಟ್ ಅವನು ಹೊರಟಿದ್ದೇ ಕರ್ನಾಟಕ ಸೈಡ್. ಕರ್ನಾಟಕಕ್ಕೆ ಬಂದ ನಂತರ ಅವನಿಗೆ ಪರಿಚಯವಾಗಿದ್ದು ತಿಮ್ಮಯ್ಯ ಎಂಬ ಒಬ್ಬ ವ್ಯಕ್ತಿ. ಅವರಿಬ್ಬರು ಸೇರಿ ಕಳ್ತನ ಮಾಡೋಕ್ಕೆ ಪ್ರಾರಂಭಿಸ್ತಾರೆ. ಆ್ಯಂಡ್ ಅವರಿಬ್ಬರು ಇರೋದ್ರಿಂದ ಅವರು ಕಳ್ತನ ಮಾಡಿದ ಹಣ ಅವರಿಗೆ ಸಾಕಾಗ್ತಿರ್ಲಿಲ್ಲ. ದಿನ ಕಳೆದಂತೆ ಇವರು ಚಿಕ್ಕ ಪುಟ್ಟ ಕಳ್ತನ ಮಾಡ್ತಿದ್ದರಿಂದ ಒಂದು ದೊಡ್ಡ ಮಟ್ಟಿಗೆ ಬೇಟೆಯಾಡಲು ಶುರು ಮಾಡ್ತಾರೆ. ಆ್ಯಂಡ್ ದಿನ ಕಳೀತಾ ಹೋದಂತೆ ದಕ್ಷಿಣ ಕನ್ನಡ ಜಿಲ್ಲೆಯ ಒಂದು ಗ್ರಾಮದಲ್ಲಿ ಒಂದು ಮನೆಯನ್ನು ನೋಡ್ತಾರೆ. ಆ ಮನೆಯಲ್ಲಿ ಇದ್ದ ಒಬ್ಬ ಹೆಣ್ಣು ಮಗಳು, ಅವಳ ಹೆಸರು ರಮಣಿ. ಆ್ಯಂಡ್ ಆ ದಿನ ನೈಟು ಚಂದ್ರನ್ ಹೋಗ್ತಾನೆ ಆ ಮನೆ ಲೂಟಿ ಮಾಡೋದಕ್ಕೆ. ಯಾರೂ ಇಲ್ಲ ಟೈಮಲ್ಲಿ ನೈಟು ಹೋಗ್ತಾನೆ ಆ ಮನೆಗೆ. ಲೂಟಿ ಮಾಡಬೇಕಾದ್ರೆ ಅವನಿಗೆ ಕಣ್ಣಿಗೆ ಕಾಣಿಸೋದೆ ಆ ಹೆಂಗಸು. ಆ್ಯಂಡ್ ಅವಳನ್ನು ನೋಡಿ ಇವನು ಸುತ್ತಿಗೆಯಿಂದ ಅವಳ ತಲೆಯನ್ನು ಒಡೆದು ಅವನಿಗೆ ಬೇಕಾದ ವಸ್ತುವನ್ನು, ಬೆಲೆ ಬಾಳುವ ವಸ್ತುವನ್ನು ಅವನು ಲೂಟಿ ಮಾಡಿಕೊಂಡು ಅಲ್ಲಿಂದ ಪರಾರಿಯಾಗ್ಬಿಡ್ತಾನೆ. ಆ್ಯಂಡ್ ಇವನ ಟಾರ್ಗೆಟ್ ಹೆಂಗಿರುತ್ತೆ ಅಂದರೆ friends, easy enter easy exit, ಅಂದರೆ ಸುಲಭವಾಗಿ ಒಳಗೆ ಬರೋದು, ಸುಲಭವಾಗಿ ಹೊರಗೆ ಹೋಗೋದು. ಈ ಥರ ಮನೆಗಳು ಮಾತ್ರ ಅವ್ನು ಟಾರ್ಗೆಟ್ ಮಾಡ್ತಿರ್ತಾನೆ. ಆ್ಯಂಡ್ ಮೋಸ್ಟ್ ಟಾರ್ಗೆಟ್ ಅಂದರೆ ಅವನು ಹೆಣ್ಮಕ್ಳು. ಆ್ಯಂಡ್ ಈ ಹಣದ ರುಚಿ ಅವನಿಗೆ ಎಷ್ಟು ಹತ್ತಿತ್ತು ಅಂದರೆ ಕಳ್ತನದಿಂದ ಇವನು ಕೊಲೆಗಾರನಾಗಿ ಪರಿವರ್ತನೆ ಆಗಿದ್ದಾನೆ.
ಈಗ ಇವನು ಅಫಿಷಿಯಲ್ ಸೀರಿಯಲ್ ಕಿಲ್ಲರ್. ಅಂಡ್ ಆ ಹುಡುಗಿಯನ್ನು ಕೊಲೆ ಮಾಡಿದ ನಂತರ ಅವನಿಗೆ ಏನಾಯ್ತೋ ಗೊತ್ತಿರಲಿಲ್ಲ. ಮನುಷ್ಯರ ರುಚಿ ಅವನಿಗೆ ಹತ್ತುತ್ತೆ, ಅವರ ಅಳುವ ಸೌಂಡು ಅವನಿಗೆ ಇಷ್ಟ ಆಗುತ್ತೆ. ಇವನಿಗೆ ರಕ್ತದ ರುಚಿ ಎಷ್ಟಿತ್ತು ಅಂದರೆ, ಅದಾಗಿ ಒಂದು ತಿಂಗಳ ನಂತರ ಮತ್ತೊಂದು ಗ್ರಾಮಕ್ಕೆ ಹೋಗಿ ಅಲ್ಲಿ ಒಂದು ಮನೆಯ ಮೂರು ಜನರನ್ನು ಸುತ್ತಿಗೆಯಿಂದ ತಲೆಗೆ ಹೊಡೆದು ಸಾಯಿಸಿ ಅಲ್ಲಿಂದ ಪರಾರಿ ಆಗ್ತಾನೆ. ಅಂಡ್ ಇವನು ಹಳ್ಳಿಯಲ್ಲಿ ಮಾತ್ರ ಏನಕ್ಕೆ ಮನೆ ನೋಡ್ತಿದ್ದ ಅಂದರೆ, ಅದೇ ಆವಾಗಲೇ ಹೇಳಿದ್ನಲ್ಲ, ಈಸಿ ಎಂಟರ್ ಈಸಿ ಎಕ್ಸಿಟ್. ಅವ್ನು ಬೇಗ ಕಳ್ತನ ಮಾಡಿ ಸಾಯಿಸಿ ಅವನಿಗೆ ಬೇಕಾದ ವಸ್ತುನ ಎತ್ಕೊಂಡು ಅಲ್ಲಿಂದ ಪರಾರಿ ಆಗಿಬಿಡೋದು. ಅದಕ್ಕಾಗಿ ಅವನು ಹಳ್ಳಿ ಮನೆ, ರೋಡ್ ಪಕ್ಕ ಮನೆ ಇರೋಂಥ ಮಾತನ್ನ ನೋಡ್ತಾ ಇದ್ದ. ಆ್ಯಂಡ್ ಫ್ರೆಂಡ್ಸ್, ಇವನದೊಂದು ಸ್ಟೈಲ್ ಇದೆ, ಅಬ್ಸರ್ವ್ ಮಾಡಿದ್ದೀರಾ? ಎಲ್ಲ ಸೀರಿಯಲ್ ಕಿಲ್ಲರ್ ಗನ್ನು ಅಥವಾ ಚಾಕುವಿಂದ ಸಾಯಿಸಿದ್ರೆ ಇವನು ಮಾತ್ರ ಸುತ್ತಿಗೆ, ಸ್ಕ್ರೂ ಡ್ರೈವರ್, ಪಿಕಾಸಿಂದ ಸಾಯಿಸ್ತಿದ್ದ. ದಿನ ಹೋಗ್ತಾ ಇದ್ದಂತೆ ಈ ಚಂದ್ರನ್ ಕಳ್ಳನಿಂದ ಕೊಲೆಗಾರ ಆಗ್ತಾನೆ. ದಿನ ಹೋಗ್ತಾ ಇದ್ದಂತೆ ಚಂದ್ರನ್ ಕಳ್ಳನಿಂದ ಕೊಲೆಗಾರ, ಕೊಲೆಗಾರನಿಂದ ಅತ್ಯಾಚಾರಿ ಕೂಡ ಆಗ್ತಾನೆ. ಅಂಡ್ ಲೂಟಿ ಮಾಡೋಕ್ಕೆ ನುಗ್ಗಿದ್ದ ಮನೆಯಲ್ಲಿ ಯಾವ್ದಾರ ಹೆಣ್ಣು ಮಗಳನ್ನು ಅತ್ಯಾಚಾರ ಮಾಡಿ ಸಾಯಿಸಿ ಅವನಿಗೆ ಬೇಕಾದ ವಸ್ತು ತಗೊಂಡು ಅಲ್ಲಿಂದ ಪರಾರಿ ಆಗ್ತಿದ್ದ. ಆ್ಯಂಡ್ ಲಂಡನ್ನಲ್ಲಿ ಜಾಕ್ the ripper ಎಂಬ ವ್ಯಕ್ತಿ ಇದೇ ಥರ ಸೀರಿಯಲ್ ಕಿಲ್ಲರ್. ಅವನ ಹೆಸರಿನಿಂದ ಚಂದ್ರನಿಗೆ ಚಂದ್ರನ್ ರಿಪ್ಪರ್, ರಿಪ್ಪರ್ ಚಂದ್ರನ್ ಎಂಬ ಹೆಸರು ಬಂತು. ಇವನ ಹೆಸರು ಎಷ್ಟು ಫೇಮಸ್ ಆಗಿತ್ತು ಅಂದರೆ, ರಿಪ್ಪರ್ ಚಂದ್ರನ್ ಅಂತ ಕೇಳಿದ್ರೆ ಮಲೆನಾಡು, ಕರಾವಳಿ ಸೈಡು, ಅಂದರೆ ಉಡುಪಿ ಸೈಡು, ಕಾರವಾರ ಸೈಡು ಇವನ ಹೆಸರು ಕೇಳಿದರೆ ಭಯ ಪಡ್ತಿದ್ರಂತೆ. ಆ್ಯಂಡ್ ಇವನ ಹೆಸರು ಯೂಸ್ ಮಾಡಿಕೊಂಡು ಕಳ್ತನ ಮಾಡಿರೋದು ಇದೆ ಅಂತೆ ಫ್ರೆಂಡ್ಸ್. ಅಂದರೆ ನಮ್ಮ ಕಡೆ ಹೇಳೋದಾದ್ರೆ ಬಕೆಟ್ ಹಿಡಿಯೋದು. ಆ್ಯಂಡ್ ಯಾವ್ದಾರ ಊರಿಗೆ ಇವನು ಬಂದಿದ್ದಾನೆ ಅಂತ ಗೊತ್ತಾದರೆ ಅಕ್ಕಪಕ್ಕದವರು ಆ ರಾತ್ರಿ ಮಲಗ್ತಾ ಇರಲಿಲ್ಲಂತೆ, ಅವ್ರು ಹೊರಗಡೆ ಕಾಲಿಕ್ತಾ ಇರಲಿಲ್ಲಂತೆ ಫ್ರೆಂಡ್ಸ್. ಆ್ಯಂಡ್ ಈ ಹಳ್ಳಿಗಳಲ್ಲೆಲ್ಲ ಅವಾಗ ಏನಾರ ಆದರೆ ಒಂದು ಸರ್ತಿ ಪ್ರಕಾರ ಅಂತ ಒಂದಿಂದ ಮನೆ ಸೈಡಿಂದ ಒಂದು ಸೈಡಿಂದ ಮನೆಯಿಂದ ಸರ್ತಿ ಸರ್ತಿ ಅಂತ ಬರೋದು ಫ್ರೆಂಡ್ಸ್, ಗೊತ್ತಾ? ಹಂಗೆ ಅವ್ನು ಬಂದರೆ ಆ ಥರ ಸರದಿ, ಇವತ್ತು ವಾಚ್ ಡ್ಯೂಟಿ ನಮ್ಮದು ಅಂದರೆ, ವಾಚ್ ಡ್ಯೂಟಿ ಅಂದರೆ ಇವತ್ತಿನ ರಾತ್ರಿ ನೀನು ನೋಡ್ಕೊ, ನಾಳೆ ನಂದಿದೆ ಅಂತ ಸರತಿ ಪ್ರಕಾರ ನಡೀತಿತ್ತಂತೆ ಫ್ರೆಂಡ್ಸ್, ಅವ್ನು ಬಂದಿದ್ದಾನೆ ಅಂತ ಗೊತ್ತಾದರೆ. ಆ್ಯಂಡ್ ಇವನ ಹೆಸರು ಎಷ್ಟು ಫೇಮಸ್ ಆಗಿತ್ತಂದರೆ ನ್ಯೂಸ್ ಚಾನಲಲ್ಲಿ ಇವಂದೇ ನ್ಯೂಸ್, ಹುಡುಕೊಟ್ಟವರಿಗೆ ಬಹುಮಾನ ವಿತರಣೆ ಅಂತ. ಆ್ಯಂಡ್ ಫ್ರೆಂಡ್ಸ್, ಯಾರಿಗೇ ಆಗಲಿ ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಆಗಲೇಬೇಕು. ಅದು ಸೌಜನ್ಯ ಕೇಸಲ್ಲೇ ಆಗಲಿ, ಇವನ ಕೇಸಲ್ಲೇ ಆಗಲಿ. ಒಂದು ದಿವಸ ನೆನೆಸ್ಕೊಳ್ರಿ, ದಕ್ಷಿಣ ಕನ್ನಡ ಜಿಲ್ಲೆಯ ಒಂದು ಗ್ರಾಮಕ್ಕೆ ಹೋಗಿ ಆ ಹುಡುಗಿನ ಸಾಯಿಸಿ ಬರ್ತಾನಲ್ಲ, ಆವಾಗ ಅವ್ರ ಮನೆಯವರೆಲ್ಲ ನೋಡಿದ್ದಾರೆ.
ಆ್ಯಂಡ್ ಅವರಿಗೆ ಗೊತ್ತು ಇವನು ಹೆಂಗಿದ್ದಾನೆ ಅಂತ. ಈ ವಿಷಯ ತಗೊಂಡು ಇವ್ರು ನೆಕ್ಸ್ಟ್ ಬಂದಿದ್ದೆ ಪೊಲೀಸ್ ಸ್ಟೇಷನ್ಗೆ. ಪೊಲೀಸ್ ಸ್ಟೇಷನಲ್ಲಿ ಬಂದು ಅವನು ಹೇಗಿದ್ದಾನೆ, ಹೆಂಗೆ ಮಾಡ್ತಾನೆ, ಹೆಂಗೆ ಹೋದ ಎಲ್ಲ ಇನ್ಫಾರ್ಮೇಷನ್ ಪೊಲೀಸರಿಗೆ ಕೊಡ್ತಾರೆ. ಆ್ಯಂಡ್ ಪೊಲೀಸಿಗೆ ಕೊಟ್ಟ ನಂತರ ಈ ಪೊಲೀಸವ್ರಿಗೆ ಫುಲ್ ಫಾಸ್ಟಾಗಿ ಇನ್ವೆಸ್ಟಿಗೇಷನ್ ತನಿಖೆ ಮಾಡ್ತಾ. ಆ್ಯಂಡ್ ಹೀಗೆ ತನಿಖೆ ಮಾಡ್ತಾ ಇರಬೇಕಾದ್ರೆ ಏನಾಗುತ್ತೆ ಅಂತಂದರೆ, ನಮ್ಮ ಶಿವಮೊಗ್ಗದಲ್ಲಿ ಕಳ್ತನ ಮಾಡಿ ಓಡಿ ಹೋದ ಒಬ್ಬ ವ್ಯಕ್ತಿಯ ಗುಣ ಆ್ಯಂಡ್ ಆ ಮನೆಯವರು ಹೇಳಿದ ವ್ಯಕ್ತಿಯ ಗುಣ ಇಬ್ಬರದು ಸೇಮ್ ಇರೋದ ಕಾರಣದಿಂದ ಪೊಲೀಸವರಿಗೆ ಇನ್ವೆಸ್ಟಿಗೇಷನ್ ಮಾಡಲು ಇನ್ನೂ ಸುಲಭ ಆಗುತ್ತೆ. ಹೆಂಗೆ ಅಂದರೆ, ಕೇರಳ ಪೊಲೀಸ್, ಕರ್ನಾಟಕ ಪೊಲೀಸ್ ಇಬ್ಬರು ಒಟ್ಟಿಗಾಗಿ ಇನ್ವೆಸ್ಟಿಗೇಷನ್ ಮಾಡಲು ಸ್ಟಾರ್ಟ್ ಮಾಡ್ತಾರೆ. ಇವ್ರು ಇನ್ವೆಸ್ಟಿಗೇಷನ್ ಮಾಡಬೇಕಾದ್ರೆ ಈ ವಿಷಯ ಎಲ್ಲೋ ಮುಟ್ಟುತ್ತಂದರೆ, ಚಿಕ್ಕಮಗಳೂರಿನ ಕೊಟ್ಟಿಗೆಹಾರ ಎಂಬ ಊರಿನಲ್ಲಿ ಅಲ್ಲಿ ಇದ್ದಂತಹ ಚಂದ್ರನ್ ಚಂದ್ರನಾಗಿರಲಿಲ್ಲ ಫ್ರೆಂಡ್ಸ್. ಅಲ್ಲಿ ಚಂದ್ರನಾಗಿರಲಿಲ್ಲ, ರಮೇಶ್ ಆಗಿದ್ದ. ಅವನು ಮುತ್ತುಸ್ವಾಮಿ ಗುಡಿ ಕಟ್ಟಿ ದಿನ ಪೂಜೆ ಮಾಡಿಕೊಂಡು ಅಲ್ಲಿನ ಜನರಿಗೆ ಒಳ್ಳೆಯ ವ್ಯಕ್ತಿ ಎಂದು ನಂಬಿಸ್ತಾ ಹೋಗ್ತಿದ್ದ. ಆ್ಯಂಡ್ ಅಲ್ಲಿನವರು ಕೂಡ ನಂಬ್ತಿದ್ರು. ರಮೇಶ್ ಒಬ್ಬ ರಾಕ್ಷಸ ಅಂತ ಗೊತ್ತಾಗೋದು ಯಾವಾಗ ಗೊತ್ತಾ ಫ್ರೆಂಡ್ಸ್? ಪೊಲೀಸರು ಬಂದು ಅವನ್ನ ಅರೆಸ್ಟ್ ಮಾಡಿ ಕರ್ಕೊಂಡೋದಾಗ. ಆ್ಯಂಡ್ ಇವನು ಮಾಡಿದ ಕೊಲೆ 1985ರಿಂದ 1986, ಅಂದರೆ ಒಂದು ವರ್ಷಗಳ ಕಾಲ ಇವನು ಮಾಡಿದಂತಹ ಕೊಲೆಗಳು 14 ಫ್ರೆಂಡ್ಸ್. ಎಷ್ಟು ಹೇಳ್ರಿ? 14. ಆ್ಯಂಡ್ ಇವನು ಕಳ್ತನ, ಚಿಕ್ಕ ಪುಟ್ಟ ಕೇಸ್ಗಳು, ರಾಬ್ರಿ ಅವೆಲ್ಲ ಕೇಳಿದ್ರೆ ಭಾರಿನೇ ಇದೆ ಫ್ರೆಂಡ್ಸ್, ಅದು ಬಿಡ್ರಿ. ಆ್ಯಂಡ್ ರಿಪ್ಪರ್ ಚಂದ್ರನ ಅಂತ್ಯ ಕಣ್ಣೂರು ಜೈಲಿನ 1991ರಲ್ಲಿ ಗಲ್ಲು ಶಿಕ್ಷೆ ಏರಿಸ್ತಾರೆ. ಅಲ್ಲಿಗೆ ಅವನ ಅಂತ್ಯ ಆಗುತ್ತೆ. ಅದಾದ ನಂತರ ಆ ಡೆಡ್ ಬಾಡಿನ ರಿಪ್ಪರ್ ಚಂದ್ರನ ಸಂಬಂಧಿಕರಿಗೆ ಕಲೆಕ್ಟ್ ಮಾಡ್ಕೊಳ್ಳೋಕೆ ಹೇಳಿದಾಗ ಅವರು ಯಾರೂ ಬರೋದಿಲ್ಲ. ಆ್ಯಂಡ್ ಯಾರು ಬರ್ದಿಲ್ದಿದ್ದು ನೋಡಿ ಪೊಲೀಸರೇ ಅವನ ಅಂತ್ಯ ಸಂಸ್ಕಾರ ಮಾಡಿ ರಿಪ್ಪರ್ ಚಂದ್ರನ್ ಅವನ ರಾಕ್ಷಸನ ಅವತಾರಕ್ಕೆ ಅಲ್ಲಿಗೆ ಅವತ್ತು ಪೊಲೀಸ್ ಸ್ಟಾಪ್ ಇಕ್ತಾರೆ. ಸೊ ಇದಾಗಿತ್ತು ಇವತ್ತು ಮುತ್ತುಕುಟ್ಟಿ ಚಂದ್ರನ್ ಅಲಿಯಾಸ್ ರಿಪ್ಪರ್ ಚಂದ್ರನ ನಿಜವಾದ real story.
By the way, Jack the Ripper ಅಂತ ಬಾಲಿವುಡ್ ಮೂವಿ ಇದೆ, ನಿಮಗೇನಾದ್ರು ಇಂಟ್ರೆಸ್ಟ್ ಇದ್ದರೆ ನೋಡಿ.
ಆ್ಯಂಡ್ ಈ ಸ್ಟೋರಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಮತ್ತೊಂದು ನಿಮ್ಮಲ್ಲಿ ಏನು ಕೇಳ್ಕೊತೀನಪ್ಪ ಅಂತಂದರೆ, ನಿಮ್ಮ ಜೀವನದಲ್ಲೂ ಏನಾರ ನಿಜ ಘಟನೆ ಆಗಿದ್ದರೆ ಅದು ನನ್ನ ಹತ್ರ ಶೇರ್ ಮಾಡಿರಿ, ನಾನು ನೆಕ್ಸ್ಟ್ ವೀಡಿಯೋ ಮಾಡಿ ಹಾಕ್ತೀನಿ ಅಂತ ಕೇಳ್ಕೊಳ್ತಾ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಬರೋದಾ, ಬಾಯ್, ಪೀಸ್.